ನಮ್ಮಲ್ಲವ್ರಿ ಕೋಳಿ ಕೊಯ್ಸಕ್ ಹೋತಾರೇನ? ಲಘುನೇ ಎಲ್ಲ ತರಕಾರಿ ಎಂತೆಂತ ಬೇಕಂತ ಕಟ್ ಮಾಡಿ ಇಟ್ಕೊಂಡ್ರೆ ಅಡ್ಗೆ ಮಾಡಕ್ಕೆ ಸಹಾಯ ಆದಂಗ ಆಗ್ತದೆ. ನನ್ನ ಅಂದಾಜು ಎಲ್ಲರ ಮನೆ ಗಂಡ್ಸು ಅವ್ರವ್ರ ಮನೆ ಕೋಳಿ ತಗೊಂಡು ಕೊಯ್ಸಕ್ ಹೋಗ್ಯಾರೇನ. ನಮ್ಮನೆ ಗಂಡ್ಸಿಗಿನ್ನ ಮನೆ ಕಾಣಲ್ಲಪ್ಪ. ಇನ್ನು ಎಷ್ಟೊತ್ತಿಗೆ ಬರೋದು ನಮ್ಮ ಮನೆಗೆ? ಮನೆಗ್ ಬಂದು ಕೋಳಿ ಹಿಡ್ಕೊಂಡು ಇವ್ರು ಕೊಯ್ಸ್ಕೊ ಬರೋದ್ರಾಗ ಮಧ್ಯಾಹ್ನದ ಊಟ ಅಲ್ಲ, ಸಂಜೆ ಊಟ ಮಾಡೋದೇ ಇಲ್ಲ. ಪಕ್ಕಾ ಊರ್ ಮೇಲೆ ಇರೋದಪ್ಪ. ಮಕ್ಕಳಿಗೂ ಅದೇ ಬುದ್ಧಿ ಬಂದು ಹೋಗ್ಯದೆ. ಅಲ್ಲ, ಇವತ್ತು ಹಬ್ಬ ಬೇರೆ, ಹಬ್ಬದ ದಿನ ಅಂತ ಮನೇಲಿ ಇರ್ತಾರ? ಅದು ಇಲ್ಲ. ಎಂತಾರು ಮಾಡ್ಕೊ ಹೋಲಿ, ನಂದೊಂದ್ ಕೆಲ್ಸ ಲಘು ಮುಗ್ಸಿರ್ತೀನಿ ನಾನು.
ಸುಶೀಲಾ, ಎಂತ ನನ್ನೇ ಬೈಕೊಂತ ಇದೀಯ ನಾನಾ?
ಇಲ್ಲಪ್ಪ, ನಿನ್ನೆಂತ ಬೈಕೊಂತ ಇರ್ಲಾಗಿತ್ತು ನಾನು. ನಂದೊಂದ್ ಕೆಲ್ಸ ಲಘು ಮುಗ್ಸಿರ್ಬೇಕು ಅಂತ ಒಬ್ನೇ ಹೇಳ್ಕೊಂತ ಇದ್ದೆ.
ನೀ ಆತಾತ್ ಮರೀತಿ, ನೀ ಬಾಳ್ ಚಂದ ಇಸ್ತಿ ಅಂತ ನಂಗೆ ಗೊತ್ತದೆ. ಸುಶೀಲಾ, ಕೋಳಿನ್ ಕರ್ದು ಕರ್ದು ಬಂದೆ ಕಣೆ, ಹತ್ರನೇ ಬರಲ್ಲ. ಅದಕ್ಕೆ ನೀನ್ ಅಕ್ಕಿ ತಗೋ ಹೋಗಿ ಅಕ್ಕಿ ಹಾಕ್ದಂಗ್ ಮಾಡ್ಕಣೆ. ಅದ್ ಬಂದ್ಮೇಲೆ ಎರಡು ಹಿಡ್ಕೊ ಹೋಗ್ತೀನಿ ನಾನು.
ಎಂತ ಗಂಡ್ಸೇನಪ್ಪ, ಒಂದ್ ಕೋಳಿ ಹಿಡಿಯಕ್ಕೂ ಆಗಲ್ಲ, ಬರಲ್ಲಂತೆ. ಆತ್ನ ಅಕ್ಕಿ ತಗೋಬರ್ತೀನಿ ಹೋಗಿ. ಗಂಟೆ ನೋಡಿ ಇಲ್ಲಿ ಎಷ್ಟಾತಂತ. ಮತ್ ನಂಗೆ ಬೈತಾ ಇದ್ಯೇನಂತ ಕೇಳ್ತಾರೆ. ಎಲ್ಲರ ಮನೆ ಗಂಡ್ಸು ಕೋಳಿ ತಗೊಂಡು ಹೋಗಿ ಕೊಯ್ಸ್ಕೊ ಬಂದಾತೇನ, ನೀವಿನ್ನ ತಗೊಂಡೇ ಹೋಗಲ್ಲ.
ಹೋದ್ ಮರೈತಿ, ನಿಂಗೆ ಗೊತ್ತಿರೋದೆಲ್ಲ. ಒಳ್ಳೆ ಲೈನ್ ನೋಡ್ರೆ ಅದು ಎಂತ ಅಂತೀಯೇನ ನೀನು? ಆ ತರ ಜನ ಸೇರಿಯರಿ. ಇನ್ನು ಎಷ್ಟೊತ್ತಿಗೆ ಆತೇನ ಕುಯ್ಸ್ಕೊ ಬರೋದು?
ಹೌದೇನ್ರಿ, ನೋಡ್ಕೊ ಬಂದ್ರ ನೀವು?
ಹ್ಮ್, ಅಲ್ಲೇ ಹೋಗಿದ್ದೆ ಆ ಕಡೆಗೆ, ಹಂಗೆ ನೋಡ್ಕೊ ಬಂದೆ. ಜನ ಅಂತೂ ಅಯ್ಯೋ ಹೇಳದ್ ಬ್ಯಾಡಪ್ಪ, ಆ ತರ ಜನ ನೋಡು.
ಇವತ್ ನಾಲ್ಕ್ ಗಂಟೆನೆ ಊಟ ಅಂತ ಕಾಣ್ತದ ಹಂಗಾದ್ರೆ. ಸರಿ ಆತ್, ನಾ ಬರ್ತೀನಿ, ನೀವು ಹೋಗಿ.
ಉಲುಗುನ್ ಬಾ, ಅಕ್ಕಿ ತಗೊಂಡೆ ಬಾ.
ಅಲ್ಲ, ಆ ತರ ಜನ ಸೇರ್ಯಾರಲ್ಲ ನಮ್ಮ ಹಳ್ಳಿಲಿ ಊರ ಹಬ್ಬ ಅಂದ್ರೇನೆ ಹಂಗೆ, ಜನ್ರೋ ಜನ್ರಪ್ಪ. ಆತು, ಇವತ್ ನಾಲ್ಕ್ ಗಂಟೆನೆ ಊಟ ಅಂತ ಕಾಣ್ತದ ನನ್ನ ಅಂದಾಜು. ಎಂತ ಮಾಡಕ್ಕೂ ಬರಲ್ಲ, ಹಬ್ಬ ಅಂದ್ಮೇಲೆ ತಡ ಮಾಡ್ಕೊ ಊಟ ಮಾಡ್ರೇನೆ ಚಂದ. ಎತ್ತ ಹೋದ್ವೇನಪ್ಪ ಎಲ್ಲ ಕೋಳಿ? ಇಲ್ಲೇ ಹೆಕ್ಕ ತಿಂತ ಇರ್ತಿದ್ವು, ಒಂದು ಇಲ್ಲ. ಅದೇ ಹಂಗೆ ಅದು, ಏನಾರು ಒಂದು ಬೇಕು ಕೊಯ್ಸ್ಕೊ ಬರ್ಬೇಕು ಇವತ್ತೇ ಅಂತ ಕೆಲ್ಸ ಇರ್ಬೇಕಾರೆ ಹಂಗೆ. ಬಾ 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 ಬಾ, ಎಲ್ಲ ಮೂಲೆ ಕಿದ್ರಕ್ ಹೋಗ್ಯದ ಏನೇನಪ್ಪ? ಬಾ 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 ಬಾ. ಹ್ಮ್, ಬತ್ತೇರಿ ಬತ್ತೇರಿ, ಏನ್ರಿ ಬತ್ತೇರಿ, ಎಲ್ಲ ನಿಂತ್ಕೊಳ್ಳಿ, ಬರ್ಬೇಡಿ ನೀವು. ನೀವು ಬಂದ್ರೆ ಹೋಗ್ತದ ಮತ್ತೆ. ಎಲ್ಲ ನಿಂತ್ಕೊಳ್ಳಿ, ಕರಿತೀನಿ ನಾನು, ಬರ್ಲಿ.
ಆತ್ ಮರೀತಿ, ನಾ ಏನ್ ಬರಲ್ಲ, ಈ ಕರಿ ಕರಿ.
ಬಾ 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 ಬಾ.
ಬಾ ಬಾ ಬಾ, ತಿನ್ನು ಬಾ ಬಾ. ಏನ್ರಿ ಸಾವಕಾಶ ಬನ್ನಿ, ಬಂದ್ಕೊಂಡು ಎರಡು ಹಿಡ್ಕೊಬಿಡ ಒಂದೇ ಸತಿ.
ಹ್ಞೂ ಸರಿ ಆಯ್ತು, ನೀ ಅಕ್ಕಿ ಹಾಕ್ತಾನೆ ಇರು.
ಅಪ್ಪ ಅಂತೂ ಹಿಡ್ದಾತಲ್ಲ, ಹೊರೆ ಸಾಹಸನ ಮಾಡ್ದಂಗ ಆಯ್ತಪ್ಪ.
ನಾ ಎಂತ ಕಮ್ಮಿ ಕರ್ದ್ನೇನೆ ಸುಶೀಲಾ, ಬರ್ಲೇ ಇಲ್ಲ ಮರೈತಿ. ಆತಂತೂ ಸಿಕ್ತಲ್ಲ, ಹೋಗ್ಕೊಂಡ ಕೊಯ್ಸ್ಕೊಬತ್ತೀನಿ. ನೀ ಎಂತೆಂತ ಅದು ಅಂತ ಪೂರ ರೆಡಿ ಮಾಡ್ಕೊಂಡಿರತ.
ಸರಿ ಆತು, ಲಗುನ್ ಹೋಗ್ ಬನ್ನಿ ನೀವು. ಹುಷಾರು ಕೋಳಿ.
ಆತ್ ಮರೈತಿ.
ಈ ಬಿಸ್ಲಾಗೆ ಆ ಲೈನ್ ಆಗಿ ನಿಂತ್ಕೊಂಡು ಅದನ್ ಹೆಂಗ್ ಕೊಯ್ಸ್ಕೊ ಬರ್ತಾರೇನ ಪಾಪ. ನಾವೆಲ್ಲ ಸಣ್ಣಕಿರ್ಬೇಕಾದ್ರೆ ನಮ್ಮ ಅಪ್ಪಾಜಿ ಜೊತೆ ಹೋಗ್ತಿದ್ವಿ. ಅದೇ ಒಂಥರ ಚಂದಾಗಿತ್ತಪ್ಪ ಆವಾಗ. ನಮ್ಮನೆ ತಮಣಿ ಒಂದ್ ಹೋಗಕ್ ಮನ್ಸ್ ಮಾಡ್ಲಪ್ಪ ಈ ಸತಿ. ಎಂತಕೇನ ಯಾವತ್ತೂ ಅಪ್ಪಾಜಿ ನಾನ್ ಬತ್ತೀನಿ ನಾ ಬತ್ತೀನಿ ಅಂತ ಬೆನ್ ಬಿಡಲಾಗಿತ್ತು. ಈ ಸತಿ ಅಂತಕ ಹೋಗ ಮನ್ಸೆ ಮಾಡ್ಲಪ್ಪ ಹುಡ್ಗ. ದೊಡ್ಡರ ಆತ ಆತ ಬುದ್ಧಿ ಎಲ್ಲ ಚೇಂಜ್ ಆತದೆ. ಅಮ್ಮ ಎಂತ ಮಾಡ್ತಾ ಇದೀಯೇ? ಎಂತ ರಾಶಿ ರಾಶಿ ಎಲ್ಲ ಕಟ್ ಮಾಡ್ತದಲ್ಲಪ್ಪ. ಊರ್ ಹಬ್ಬಲೇನೆ ಬಾಲೆ, ಮತ್ತದ್ನ ಕೇಳ್ತದಳೆ. ಹೌದಲ್ಲ, ಮರ್ತೇ ಹೋಗಿತ್ ಕಣೆ. ಅಮ್ಮ ಎಂತ ಸಾರಿ? ನಿಮ್ಮ ಅಪ್ಪಾಜಿ ಹುಷಾರಿಲ್ದಿದ್ದಾಗ ಎರಡು ಕೋಳಿ ಬಿಟ್ಟಿದ್ವಲ್ಲ, ಅಪ್ಪಾಜಿ ಹೆಸರು ಕೊಯ್ಸಕ್ಕಾತು ಊರ್ ಹಬ್ಬದ ದಿನ ಅಂತ, ಅದ್ನೇ ತಗೊಂಡ್ ಹೋಗ್ಯಾರೆ ಕೊಯ್ಸ್ಕೊ ಬರಕ್ಕೆ. ಅಂದ್ರೆ ನಮ್ಮಲ್ಲಿ ಇವತ್ ಕೋಳಿ ಸಾರ? ಹೋದ್ ಕಣೆ ಬಾಲೆ, ಮತ್ತೆ ಕೇಳ್ತಾ ಇದ್ದಾಳೆ. ಆಹಾ, ಇಷ್ಟು ದಿನ ಆಗಿತ್ ಗೊತ್ತಾ ಅಮ್ಮ ಕೋಳಿ ತಿಂದೆ? ಅಂತೂ ಮರೀತಿ, ಊರ್ ಹಬ್ಬದ ನೆಪದಲ್ಲಾದ್ರೂ ಕೋಳಿ ಮಾಡ್ತಾ ಇದೀರಲ್ಲ, ಘನಾಕಾಯ್ತು. ಎಂತ ಹಸಿ ಮಂದಿ ಬರ್ತಾರ ಏನಪ್ಪ ಗೊತ್ತಿಲ್ಲ. ನಿಮ್ಮ ಅಪ್ಪಾಜಿ ಯಾವಾಗೂ ಕರ್ಕೊ ಬರ್ತಾರಲ್ಲ ಊರ್ನವ್ರನ್ನ, ಅವರೇ ಯಾರು ಒಂದು ನಾಲ್ಕೈದು ಮಂದಿ ಬರ್ಬೋದು. ಅದು ಈ ಸತಿ ಬರ್ತಾರ ಇಲ್ಲ ಅಂತ ಸಾಮ ಗೊತ್ತಿಲ್ಲ ನಂಗೆ, ನೋಡ್ಬೇಕು. ಅಲ್ಲ ಕಣೆ, ಊಟ ಮಾಡೋದು ಎಷ್ಟು ಗಂಟೆ ಆತದೆ? ಏನ್ ಹುಡ್ಗಿನ ಏನಪ್ಪ, ಎಲ್ಲದ್ರಾಗೂ ಅಗಡ್ಬಡಿ. ಅಪ್ಪಾಜಿ ಈಗ ಹೋಗ್ಯಾರೆ, ಒಂದೇನೋ ದೊಡ್ಡ ಲೈನ್ ಅಂತೆ ಕೋಳಿ ಕೊಯ್ಸಕ್ಕೆ. ಕೊಯ್ಸ್ಕೊ ಬರ್ಬೇಡ, ಬಿಸ್ಲಾಗ ನಿಂತ್ಕೊಂಡು ಕೊಯ್ಸ್ಕೊ ಬರ್ಬೇಕು. ಎಂತ ಹೋಗಿದ ತಕ್ಷಣ ಕೊಯ್ ಕೊಡ್ತಾರಂತ ಮಾಡ್ಕೊಂಡ್ಯಾ ನೀನು? ಬಂದ್ಮೇಲೆ ಒದ್ನ ಮತ್ತೆ ಚೊಕ್ಕ ಮಾಡಿ ಕಟ್ ಮಾಡಿ ಈ ಮಸಾಲೆ ಎಲ್ಲ ಹುರ್ದು ಮಾಡ್ಬೇಡ ಹಂಗಾದ್ರೆ. ಅಂದ್ರೆ ಉಣ್ಣೋದೆಷ್ಟು ಗಂಟೆಗೆ ಅಮ್ಮ? ನಂಗೆ ಈಗ್ಲೇ ಹಸು ಆದಂಗ ಆಗ್ತಾ ಇದೆ. ಮಂಗಂತಂದು ಕೋಳಿ ಅಂದ್ಕೋ ನಿಂಗ್ ಪ್ರತಿ ಸತಿ ಹಂಗೆ ಆಗದ್ ಬಿಡ. ಕೋಳಿ ಸಾರು ಅನ್ಕೋ ಲಗೂನ್ ಹಸು ಆತದ್ ನಿಂಗೆ. ಆತ ಆತ ನೀ ಲಗೂನ್ ಮಾಡಾತ, ಘನ ಮಾಡ್ಕೊ ಮಾಡಮ್ಮ ಸಾರು. ಆಹಾ, ಹೊಟ್ಟೆ ತುಂಬಾ ಊಟ ಮಾಡ್ಬೇಕು ಇವತ್ತು. ಊರ್ ಹಬ್ಬ ಅಂದ್ರೆ ಕೇಳ್ಬೇಕಾ, ಅದ್ರ ಮಜಾನೇ ಬೇರೆ. ಈಗ್ಲೇ ತಮ್ಮನಿಗೆ ಹೋಗ್ಕೊಂಡು ಹೇಳ್ಬೇಕು ನಮ್ಮಲ್ಲಿ ಕೋಳಿ ಸಾರು ಇವತ್ತು ಅಂತ. ಖುಷಿ ಆತದ ಅವಂಗುನು.
ತಮಣಿ, ಏ ತಮಣಿ, ಎಂತದೆ ಪುಟ್ಟಿ ಅಕ್ಕ? ಇಲ್ಲಿ ಅದೇನ್ ನೋಡ ಅಂಗಲ್ದಾಗೆ. ಹಬ್ಬ, ಈ ಮಕ್ಕಳಿಗೆ ಊರ್ ಹಬ್ಬ, ಕೋಳಿ ಕೊಯ್ಸೋದಂದ್ರೆ ಎಂತ ಖುಷಿ. <laughs> ನಾವು ಹಂಗೆ ಆಗಿತ್ತು. ಕೋಳಿ ಸಾರಂದ್ಕೂ ಅಯ್ಯೋ ಒಂದು ಖುಷಿ ಅಂದ್ರೆ ಅದು ಹೇಳೋದಲ್ಲ. ತಮಣಿ, ಏ ತಮಣಿ, ತಮಣಿ, ನಿಂಗೊಂದು ವಿಷಯ ಹೇಳ್ತೀನಿ, ಹೇಳ್ರೆ ನಿನ್ ಖುಷಿ ಆಗ್ತದೆ. ನಿನ್ ಕಾಲ್ದಾಗ ಬೀಬ್ರಕ್ಕೆ ಹಾರೊದ್ದು. ಥೋ, ಇಲ್ಲಿ ಕೇಳ, ಎಂತ ಅಂತ ಹೇಳು. ತಮಣಿ, ನಮ್ಮನೇಲಿ ಇವತ್ತು ಎಂತ ಸಾರು ಗೊತ್ತಾ? ಅಮ್ಮ ಊರ್ ಹಬ್ಬ ಅಂತೆ ಕಣ, ಈಗ ಹೇಳ್ತು ನಂಗೆ. ಕೋಳಿ ಕೊಯ್ಸ್ಕೊ ಬರಕ್ ಹೋಗಿರಂತೆ ಅಪ್ಪಾಜಿ. ಹಂಗೇನಂತ ಕೋಳಿ ಸಾರು ಇವತ್ತು. ಪುಟ್ಟಿ ಅಕ್ಕ, ಎಷ್ಟು ದಿನ ಆಗಿದ್ ಗೊತ್ತ ಕೋಳಿ ತಿಂದೆ. ಊರ್ ಹಬ್ಬ ಕೋಳಿ ತಿನ್ನೋ ಮಜಾನೇ ಬ್ಯಾರೆ ಕಣೆ. ಖುಷಿ ಆಯ್ತು ನಂಗೆ. ಪುಟ್ಟಿ ಅಕ್ಕ, ಇವತ್ತು ಅಮ್ಮನ ಹತ್ರ ಕಡ್ಬೆಲ್ಲ ಮಾಡಿಸ್ಕೊ ತಿನ್ಬೇಕು ಕಣೆ. ಆಹಾ, ಮಸ್ತ್ ಆತದೆ. ಎಷ್ಟು ಖುಷಿ ಆಯ್ತು ಗೊತ್ತಾ ಪುಟ್ಟಿ ಅಕ್ಕ? ಹೌದ್ ಕಣ, ನಂಗೂ ಖುಷಿ ಆಯ್ತು. ರಾಸಿ ದಿನ ಆಗಿತ್ತಲ್ಲ ಕೋಳಿ ತಿಂದೆ, ಬಾಯಿ ಎಲ್ಲ ಸಾಪೆ ಬಿದ್ದೋಗಿತ್ತು. ಇವತ್ತಂತೂ ಕೋಳಿ ಮಾಡ್ತಾ ಇದಾರೆ, ಅಪ್ಪಾಜಿ ಲಗೂನ್ ಬಂದ್ರೆ ಸಾಕು. ಹೌದ್ ಕಣೆ ಪುಟ್ಟಿ ಅಕ್ಕ, ಲಗೂನ್ ಬರ್ತಾರ ಬಿಡು. ಅಪ್ಪಾಜಿ ಬರೋ ತನಕ ಇಲ್ಲೇ ಕುತ್ಕೊಳ್ಳೋಣ ನಾವಾತ. ಹ್ಞೂ, ಆತ ಆತ, ಇಲ್ಲೇ ಕಾಯ್ತಾ ಇರೋಣ.